ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ
ಎಂಬ ಮಂತ್ರಾಲಯದ ಮಹಾಮಹಿಮ ಲೋಕೋದ್ಧಾರಕ ಮಹಾನ್ ತಪಸ್ವಿ ಗುರು ಸಾರ್ವಭೌಮ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ Guru Raghavendra ಸ್ವಾಮಿಗಳು ನೆಲೆಸಿರುವ ಮಹಾನ್ ತಪಸ್ವಿಯ ಪುಣ್ಯಕ್ಷೇತ್ರವಾದ ಮಂತ್ರಾಲಯವನ್ನು ನೋಡಿ ಶ್ರೀ Guru Raghavendra ಸ್ವಾಮಿಗಳ ದರ್ಶನ ಪಡೆದು ಅವರ ಕೃಪೆ, ಆಶೀರ್ವಾದ, ಅನುಗ್ರಹಕ್ಕೆ ಮತ್ತು ಅವರ ದಿವ್ಯ ದೃಷ್ಟಿಗೆ ಪಾತ್ರರಾಗಲು ಒಂದು ದಿನದ ಮಟ್ಟಿಗೆ ಮಂತ್ರಾಲಯಕ್ಕೆ ಬರುವ ಕೋಟ್ಯಾಂತರ ಸಜ್ಜನ ಭಕ್ತರಲ್ಲಿ ಈ ಕೆಳಗಿನ ವೇಳಾಪಟ್ಟಿಯನ್ನು ಅನುಸರಿಸಿದರೆ ಮಂತ್ರಾಲಯದಲ್ಲಿರುವ ಈ ಕೆಳಗೆ ಸೂಚಿಸಲಾದ ಎಲ್ಲ ದೇವರ ದರ್ಶನ ಪಡೆಯಲು ಸುಲಭವಾಗಿ, ಸರಳವಾಗಿ, ಯಾವ ತೊಂದರೆಯೂ ಇಲ್ಲದೆ ಶ್ರೀ ಗುರುರಾಯರ ಮಂತ್ರಾಲಯದ ಯಾತ್ರೆಯನ್ನು ಸಂಪೂರ್ಣಗೊಳಿಸಬಹುದು. ದಯವಿಟ್ಟು ಈ ಕೆಳಗೆ ನಮಗೆ ತಿಳಿದ ವೇಳಾಪಟ್ಟಿಯನ್ನು ಸೂಚಿಸಲಾಗಿದೆ, ನೋಡಿ, ಕೇಳಿ, ತಾವೆಲ್ಲರೂ ಸಜ್ಜನ ಭಕ್ತರು ಅನುಸರಿಸಿ. ಸಜ್ಜನ ಭಕ್ತರು ಮಂತ್ರಾಲಯಕ್ಕೆ ಹೊಸದಾಗಿ ಬಂದ ನಂತರ ಯಾವ ಸಮಯದಲ್ಲಿ ಎಲ್ಲಿಗೆ ಹೋಗಬೇಕು, ಯಾವ ಪೂಜೆಯಲ್ಲಿ ಯಾವಾಗ ಭಾಗವಹಿಸಬೇಕು, ವಿಶ್ರಾಂತಿಯ ಸಮಯ ಯಾವುದು, ಇದರ ಬಗ್ಗೆ ಭಕ್ತರಿಗೆ ತೀವ್ರವಾದ ಗೊಂದಲವಿರುತ್ತದೆ. ಆದ್ದರಿಂದ ಒಂದು ದಿನ ಮಂತ್ರಾಲಯದಲ್ಲಿ ಇರುವವರಿಗಾಗಿ ಈ ವೇಳಾಪಟ್ಟಿಯನ್ನು ಕೊಡಲಾಗಿದೆ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯವನ್ನು ಹೊಂದಿಸಿಕೊಳ್ಳಿ. ಬೆಳಿಗ್ಗೆ 6 ಗಂಟೆಯೊಳಗೆ ಮಂತ್ರಾಲಯಕ್ಕೆ ಬಂದು ಕೊಠಡಿಯನ್ನು ಪಡೆಯಬೇಕು. ಬಸ್ ಸ್ಟ್ಯಾಂಡ್ ಸಮೀಪದ ಶ್ರೀ ರಾಘವೇಂದ್ರ ಸರ್ಕಲ್ನಲ್ಲಿ ಶ್ರೀ ಮಠದ ವಸತಿ ವಿಚಾರಣಾ ಕಾರ್ಯಾಲಯವೂ ಇದೆ. ಬೆಳಿಗ್ಗೆ 7:15 ಸ್ನಾನಾದಿಗಳನ್ನು ಮುಗಿಸಿಕೊಳ್ಳುವುದು. ಬೆಳಿಗ್ಗೆ 7:15 7:45 ಸೇವೆ ಮಾಡಿಸುವವರಿದ್ದರೆ ಸೇವಾ ರಸೀದಿಯನ್ನು ಪಡೆಯಲು ಶ್ರೀಮಠದ ಸೇವಾ ಬುಕ್ಕಿಂಗ್ ಕೌಂಟರ್ಗೆ ಬರುವುದು. ಬೆಳಿಗ್ಗೆ 8 ಗಂಟೆಯೊಳಗೆ ಶ್ರೀ ಪ್ರಹ್ಲಾದರಾಜರ ಪಾದಪೂಜೆಗಾಗಿ 15ನೇ ನಂಬರ್ ಗೇಟಿಗೆ ಬರಬೇಕು. ಪೂಜೆ ಮುಗಿದ ನಂತರ ಮಠದ ಮುಖದ್ವಾರದ ಬಳಿ ಇರುವ 10ನೇ ನಂಬರ್ ಕೌಂಟರಿನಲ್ಲಿ ನಿಮ್ಮ ಸೇವೆಯ ಪ್ರಸಾದವನ್ನು ತೆಗೆದುಕೊಳ್ಳಿ. ಸಮಯ 8:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ, ಸಂಜೆ 4 ಗಂಟೆಯಿಂದ ರಾತ್ರಿ 8:30ರವರೆಗೆ.
ಬೆಳಿಗ್ಗೆ ಪೂಜೆ ಮುಗಿದ ನಂತರ 9:30 ಅಥವಾ 11:30 ಶ್ರೀಗಳವರು ಎಲ್ಲಾ ಭಕ್ತರಿಗೂ ಫಲಮಂತ್ರಾಕ್ಷತೆಯನ್ನು ಕೊಡುತ್ತಾರೆ ಮತ್ತು ಮುದ್ರಾಧಾರಣೆಯು ಇದೇ ಸಮಯದಲ್ಲಿ ಇರುತ್ತದೆ. ಬೆಳಿಗ್ಗೆಯಿಂದ ಒಂದೇ ಸಮನೆ ಹೀಗೆ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗದ ಅಶಕ್ತರು, ಮಕ್ಕಳು, ಮಹಿಳೆಯರು ಈ ಮಧ್ಯಕಾಲದಲ್ಲಿಯೇ ಯಾವಾಗಲಾದರೂ ಉಪಹಾರಕ್ಕೆ ತೆರಳಬಹುದು ಅಥವಾ ಬೆಳಿಗ್ಗೆ ಬರುವಾಗ ಹಾಲು, ಹಣ್ಣು ಸೇವಿಸಿ ಬನ್ನಿ. ತದನಂತರ 1 ಗಂಟೆಯ ಅವಧಿಯಲ್ಲಿ ಮಂತ್ರಾಲಯದಲ್ಲೇ ಇರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪ್ರತಿಷ್ಠಿತವಾಗಿರುವ ಶ್ರೀ ವೆಂಕಟೇಶ್ವರ ದೇವರ ಗುಡಿಗೆ ಹೋಗಿ ಬರಬಹುದು. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ ಅಥವಾ ಮಧ್ಯಾಹ್ನ 12 ಗಂಟೆಗೆ ಪ್ರಸ್ತುತ ಪೀಠಾಧಿಪತಿಗಳು ಪರಮಪೂಜ್ಯ ಸುಬುಧೇಂದ್ರ ತೀರ್ಥರು ಶ್ರೀ ಮೂಲರಾಮದೇವರ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. 1 ಗಂಟೆಯ ಕಾಲ ಶ್ರೀ ಮೂಲರಾಮದೇವರ ಪೂಜೆಯು ನಡೆಯುತ್ತದೆ. 12:30ಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಹಸ್ತೋದಕ ಮತ್ತು ಮಹಾಮಂಗಳಾರತಿ ಇರುತ್ತದೆ. 12:30ಕ್ಕೆ ಭಕ್ತರು ಶ್ರೀ ರಾಯರ ಪ್ರಸಾದಕ್ಕಾಗಿ ಭೋಜನ ಶಾಲೆಗೆ ತೆರಳುವುದು. ಮಧ್ಯಾಹ್ನ 2 ಗಂಟೆಯೊಳಗೆ ಭೋಜನ ಮುಗಿಸಿ ಸಂಜೆ 4 ಗಂಟೆಯವರೆಗೆ ವಿಶ್ರಾಂತಿಯನ್ನು ಪಡೆಯಿರಿ. ಸಂಜೆ 4 ಗಂಟೆಯಿಂದ 5 ಗಂಟೆಯವರೆಗೆ ಮಂತ್ರಾಲಯದಲ್ಲಿ ಇರುವ ಗೋಶಾಲೆ, ಕೊಂಡಾಪುರ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಅಥವಾ ಸಂಸ್ಕೃತ ವಿದ್ಯಾಪೀಠಕ್ಕೆ ಹೋಗಬಹುದು ಅಥವಾ ಖರೀದಿಗಾಗಿ ಹೋಗಬಹುದು. ಸಂಜೆ 5 ಗಂಟೆಯಾದ ನಂತರ 5:40ಕ್ಕೆ ಶ್ರೀಮಠದಲ್ಲಿ ಶ್ರೀ ರಾಯರಿಗೆ ದೀವಟಿಗೆ ಸೇವೆ, ಮಂಗಳಾರತಿ ಸೇವೆ ನಡೆಯುತ್ತದೆ. ಸಂಜೆ 6 ಗಂಟೆಯಿಂದ ಊರಿಗೆ ಹೋಗುವವರು ತಮ್ಮ ಲಗೇಜುಗಳನ್ನು ಮೊದಲೇ ಸಿದ್ಧಪಡಿಸಿಟ್ಟುಕೊಂಡು ಈ ಮಂಗಳಾರತಿಯನ್ನು ನೋಡಿಕೊಂಡು ಹೋಗಬಹುದು. ಇದನ್ನು ನೋಡುವವರು 5 ಗಂಟೆಗೆ ಶ್ರೀಮಠದಲ್ಲಿರಬೇಕು. ಒಂದು ವೇಳೆ ಸಂಜೆ 7:30ಕ್ಕೆ ನಡೆಯುವ ಮಹಾಮಂಗಳಾರತಿಗೆ ಬಂದರಾಯಿತು ಎಂದುಕೊಳ್ಳುವವರು ಮಧ್ಯಾಹ್ನದ ಭೋಜನದ ನಂತರ ಮಧ್ಯಾಹ್ನ 2:30ರಿಂದ ಸಂಜೆ 7:15 ತಮ್ಮ ಇಷ್ಟ ಬಂದ ಸ್ಥಳದಲ್ಲಿ ಸಂಚರಿಸಬಹುದು, ಶಾಪಿಂಗ್ ಇತ್ಯಾದಿ. ಸಂಜೆ 6:30ಕ್ಕೆ ಸೇವೆ ಮಾಡಿಸುವ ಮಾಡಿಸದ ಭಕ್ತರೆಲ್ಲರೂ ಶ್ರೀಮಠಕ್ಕೆ ಬರುವುದು. ವಾಹನ ಸೇವಾ ಮಾಡಿಸುವವರಿಂದ ಸಂಕಲ್ಪವನ್ನು ಮಾಡಿಸಲಾಗುತ್ತದೆ. ಸಂಜೆ 7 ಗಂಟೆಯಿಂದ 8 ಗಂಟೆಯವರೆಗೆ ಗಜವಾಹನ ರಥೋತ್ಸವ.
ರಜತ ರಥೋತ್ಸವ, ಸುವರ್ಣ ರಥೋತ್ಸವ, ನವರತ್ನ ರಥೋತ್ಸವಗಳು ನಡೆಯುತ್ತದೆ. ನಂತರ ಉಯ್ಯಾಲೆ ಸೇವೆಯು ನಡೆಯುತ್ತದೆ. ಉಯ್ಯಾಲೆ ಸೇವೆಯ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಮಹಾಮಂಗಳಾರತಿಯು ನಡೆಯುತ್ತದೆ. ಮಹಾಮಂಗಳಾರತಿಯ ನಂತರ ಶ್ರೀ ಗುರುರಾಜರ ಅಲಂಕಾರವನ್ನೆಲ್ಲ ತೆಗೆದು ಬೃಂದಾವನಕ್ಕೆ ಅಂಟಿಸಿದ ಶ್ರೀ ಗಂಧಯುಕ್ತವಾದ ಸುವರ್ಣನಾಮಗಳನ್ನು ತೊಳೆದು ಆ ಗಂಧೋದಕ ತೀರ್ಥವನ್ನು ಭಕ್ತರೆಲ್ಲರಿಗೂ ನೀಡುತ್ತಾರೆ. ಇಲ್ಲಿಗೆ ರಾತ್ರಿ 9ಕ್ಕೆ ಎಲ್ಲ ಕಾರ್ಯಕ್ರಮಗಳು ಮುಗಿದಂತೆ.
ಈ ನಡುವೆ ಸಂಜೆ 7:30ರಿಂದ ರಾತ್ರಿ 9 ಗಂಟೆಯವರೆಗೆ ಭೋಜನ ಶಾಲೆಯಲ್ಲಿ ಭಕ್ತರಿಗೆ ಅನ್ನಪ್ರಸಾದವನ್ನು ನೀಡಲಾಗುವುದು. ರಥೋತ್ಸವವಾದ ನಂತರ ಸಮಯಾವಕಾಶವಿದ್ದಾಗ ಈ ಸಮಯವನ್ನು ಭಕ್ತರು ಸದುಪಯೋಗಪಡಿಸಿಕೊಳ್ಳುವುದು. ಇದಿಷ್ಟು ಒಂದು ದಿನದಲ್ಲಿ ಭಕ್ತರು ಭಾಗವಹಿಸಬೇಕಾದ ಸಮಯಗಳ ಕಾರ್ಯಕ್ರಮಗಳ ಪಟ್ಟಿ. ಸಂಜೆ 6 ಗಂಟೆಯ ನಂತರ ಬಹಳಷ್ಟು ಜನ ಊರಿಗೆ ಹೋಗುವುದರಿಂದ ಸಂಜೆಯ ಉತ್ಸವವನ್ನು ನೋಡಲಾಗುವುದಿಲ್ಲ. ಆದ್ದರಿಂದ ಮಂತ್ರಾಲಯದಲ್ಲಿ 2 ದಿನಗಳ ಕಾಲ ಇರುವ ಕಾರ್ಯಕ್ರಮವನ್ನು ಹಾಕಿಕೊಳ್ಳಬೇಕು. ಆಗ ಮಂತ್ರಾಲಯಕ್ಕೆ ಬಂದ ಮೊದಲ ದಿನವೇ ಸಂಜೆ 5 ಗಂಟೆಯಿಂದ ರಾತ್ರಿ 9 ಗಂಟೆ 30 ನಿಮಿಷದವರೆಗೆ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಬಿಡಬೇಕು. ಮರುದಿನ ಬೆಳಿಗ್ಗೆಯಿಂದ ಮಧ್ಯಾಹ್ನದ ಭೋಜನದವರೆಗೂ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿದಲ್ಲಿ ಸಂಜೆಯೇ ಊರಿಗೆ ಹೋದರೂ ಇಡೀ ದಿನವೇ ಪೂಜಾ ಕಾರ್ಯಕ್ರಮಗಳನ್ನು ನೋಡಿದಂತೆ ಆಗುತ್ತದೆ. ಹೀಗೆ 2 ದಿನ ಇರುವವರು ಮಧ್ಯಾಹ್ನದಿಂದ ರಾತ್ರಿಯವರೆಗೆ ಕಾರ್ಯಕ್ರಮಗಳನ್ನು ಒಂದು ಹಂತದಲ್ಲಿ, ಇನ್ನೊಂದು ಹಂತದಲ್ಲಿ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಪೂಜಾ ಕಾರ್ಯಕ್ರಮಗಳನ್ನು ಎರಡನೆಯ ಹಂತದಲ್ಲಿ ನೋಡಿದಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳನ್ನು ನೋಡಲು ಹೆಚ್ಚಿನ ಸಮಯಾವಕಾಶ ಸಿಕ್ಕು ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ. ದ್ವಾದಶಿ ಧನುರ್ಮಾಸಗಳಲ್ಲಿ ಬೆಳಿಗ್ಗೆ 5 ಗಂಟೆಯಿಂದ 7 ಗಂಟೆ 30 ನಿಮಿಷದವರೆಗೆ ಪೂಜೆಗಳು ನಡೆಯುವುದರಿಂದ ಊರಿಂದ ಬರುವವರು ಬೆಳಿಗ್ಗೆ ಬಂದು ಪೂಜೆಗಳಲ್ಲಿ ಭಾಗವಹಿಸುವುದು ಕಷ್ಟವಾಗುವ ಕಾರಣ ಹಿಂದಿನ ದಿನ ಬಂದಲ್ಲಿ ಬೆಳಗಿನ ಪೂಜೆಗಳನ್ನು ನೋಡಬಹುದು. ಯಾವ ಸೇವೆಯನ್ನು ಮಾಡಿಸುವ ಉದ್ದೇಶವಿಲ್ಲದವರು ಮಂತ್ರಾಲಯಕ್ಕೆ ಯಾವ ಸಮಯದಲ್ಲಿ ಬೇಕಾದರೂ ಬಂದು ದರ್ಶನ ಮಾಡಬಹುದು. ಅಂಥವರಿಗೆ ಸಮಯ ನಿರ್ದೇಶನವಿರುವುದಿಲ್ಲ. ಸೇವೆ ಮಾಡಿಸುವವರು ಮಾತ್ರ ಬೆಳಿಗ್ಗೆ ಸ್ನಾನದ ನಂತರ ಮಧ್ಯಾಹ್ನದವರೆಗೆ ಸೂಚಿಸಿರುವ ಸಮಯದಂತೆ ನಡೆದುಕೊಳ್ಳಬೇಕಾಗುತ್ತದೆ. ಇದಕ್ಕೆ ತಕ್ಕಂತೆ ಭಕ್ತರು ವ್ಯವಸ್ಥೆಗಳನ್ನು ಮಾಡಿಕೊಳ್ಳಬೇಕು. ನೋಡಿದ್ರಲ್ಲ, ಈ ರೀತಿ ನಾವು ಕೊಟ್ಟಿರುವ ವೇಳಾಪಟ್ಟಿಯನ್ನು ಸಜ್ಜನ ಭಕ್ತರಾದ ತಾವುಗಳು ಅನುಸರಿಸಿದರೆ ತಮ್ಮ ಒಂದು ದಿನದ ಮಂತ್ರಾಲಯದ ಯಾತ್ರೆ ಸಂಪೂರ್ಣಗೊಳ್ಳುವುದು. ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹಕ್ಕೆ ಪಾತ್ರರಾಗುವಿರಿ. ಹಾಗೆಯೇ ಸಜ್ಜನ ಭಕ್ತರಿಗೂ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ ಸದಾ ಸಿಗಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ Guru Raghavendra ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ Guru Raghavendra ಸ್ವಾಮಿಗಳಾಯೇ ನಮಃ.